ಅಖಿಲ, ಹೋಗೋಣ ಇನ್ನ, ಟೈಮ್ ಆಯ್ತು. ಹೋಗ್ಯಾರಂತೀರಪ್ಪ ಶಂಕರಪ್ಪ. ಇವಾಗೆ ಹೋಗ್ಬೇಕು ಹೋಗ್ಬೇಕಂತ ಕುಣಿತಾ ಇದ್ದೀರಾ, ಹೋದ್ರೆ ಆಯ್ತು. ಇಲ್ಲಣ್ಣ, ಮನೆಗೆ ಕೆಲಸ ಅದೇ, ಹಂಗೆ ಬಬ್ಲುನು ಕರ್ಕೊಂಡು ಹೋಗ್ಬೇಕು, ಕರ್ಕೊಂಡು ಹೋಗ್ತೀನಿ.
ಬಬ್ಲುನ ಕೇಳಿದ್ರಾ ಮವ? ಬರ್ತಾನಂತ ಬಬ್ಲು?
ಏನು ಅವ್ನು ಕೇಳೋದು, ಒಂದು ಬಿಡೋದು ಕರ್ಕೊಂಡು ಹೋಗೋದು.
ನಾನು ಬರಲ್ಲ ತಾತ, ಊಕ ಬರಲ್ಲ ನಾನು. ಅಕ್ಕ ಜೊತೆ ತಿಳ್ಕೊತೀನಿ, ಇಲ್ಲೇ ಸ್ಕೂಲ್ಗೆ ಹೋಗ್ಬೇಕು ನಾನು.
ಅಲ್ಲೇ ಸೇರಿಸ್ತೀನಿ ನಡಿಯಪ್ಪ, ಅಲ್ಲೇ ಸೇರಿಸ್ತೀನಿ ನಡಿ, ಅಲ್ಲೇ ಹೋಗಿ ಅಂತೆ.
ನಾನು ಬರಲ್ಲ, ಬರಲ್ಲ ತಾತ.
ಬಬ್ಲುಕು ನಮ್ದು ಊರಿಗೆ ಬಿಟ್ಟೋಗಕ್ಕೆ ಇಷ್ಟ ಇಲ್ಲ ಅನ್ಸುತ್ತೆ ಅಣ್ಣ, ಹೋಗ್ಲಿ ಬಿಡಿ, ಇಲ್ಲೇ ಇರ್ಲಿ.
ಓ ಬೇಡಮ್ಮ, ಬೇಡ ಬೇಡ, ಅವ್ರ ಮಾವನವರೆಲ್ಲ ಗಲಾಟೆ ಮಾಡ್ತಾರೆ. ಇವಾಗ ಮೊನ್ನೆ ಇಲ್ಲಿ ಬಿಟ್ಬಿಟ್ಟು ಹೋಗಿದ್ದಕ್ಕೆ ಗಲಾಟೆ, ಅವ್ನು ಅಲ್ಲೇ ಇರಲಿ.
ತಾತ, ಬಬ್ಲು ನನ್ನ ಜೊತೆಗೆ ಇರ್ಲಿ ತಾತ. ನಾನು ಅವನ್ನ ಸ್ಕೂಲ್ ಕರ್ಕೊಂಡು ಹೋಗ್ತೀನಿ. ಅಲ್ಲಾದ್ರೆ ಅವನು ಒಬ್ಬನೇ ಇರ್ತಾನಲ್ಲ, ಇಲ್ಲ ನಾನು ಇರ್ತೀನಿ, ಕರ್ಕೊಂಡು ಹೋಗ್ತೀನಿ ತಾತ, ನೀವೇನು ಭಯ ಪಡ್ಬೇಡ್ರಿ.
ಒಬ್ಬನೇ ಏನಿಲ್ಲಮ್ಮ, ಇನ್ನೊಂದು 2 ದಿವಸ ಜಾನೂ ಅಲ್ಲಿಗೆ ಬರ್ತಾಳಲ್ಲ, ಹಾಂ ಅಲ್ಲೇ ಇರ್ತೇನೆ ಬಿಡಮ್ಮ, ಇಲ್ಲೇನು ಬೇಡ.
ಏನ್ ನಡೀತಾ ಇರೋದು? ಜಾನು, ಜಾನು ಪುಟ್ಟ, ಜಾನು ಪಾಪು.
ಓಹೋ, ನೀನ್ ಎಳೆ ಮಗು, ಅವಳು ದೊಡ್ಡ ಮಗುವಪ್ಪ. ಜಾನು ಪಾಪು ಅಂತೆ ಹೆಂಗ್ ಹೇಳ್ತಾನೆ ನೋಡು, 24 ಗಂಟೆ ಜಾನು ಜಾನು ಜಾನುದೇ ಯೋಚನೆ ನಿಂಕ.
ಜಾನು ಚಿಕ್ಕ ಪಾಪ ಅಜ್ಜಿ, ಅದಕ್ಕೆ ಜಾನುನ ಹುಷಾರಾಗಿ ನೋಡ್ಕೊಬೇಕು.
ಆಯ್ತಪ್ಪ, ಆಯ್ತು ಆಯ್ತು, ನೋಡ್ಕೊ ನೋಡ್ಕೊ. ನಿಮ್ಮ ಮಾವನ ಮಗಳನ್ನ ನೀನು ನೋಡ್ಕೊಂತೀರ, ಇನ್ಯಾರಪ್ಪ ನೋಡ್ಕೊಂತಾರೆ? ನೋಡ್ಕೊ ನೋಡ್ಕೊ. ಏನಮ್ಮ ಅಖಿಲಮ್ಮ, ಶಂಕರಪ್ಪ, ನಮ್ಮ ಮನೆಗ ಹಿಂಗೆ ಕೂತ್ಕೊಂಡು ಅದು ಎಷ್ಟು ದಿನ ಆಗಿತ್ತಮ್ಮ ಮನೆಯೆಲ್ಲರೂ. ನನಗೆ ಇವತ್ತು ಬಲೆ ಸಂತೋಷ ಆಗ್ತದಮ್ಮ ಅಖಿಲಮ್ಮ. ಏನೋ ನಿಮ್ಮ ಮಗಳು ನಿಮ್ಮ ಮೊಮ್ಮಗನು ಬಂದು ಗಳಿಗೆ ಏನೋ ನಮಗೆಲ್ಲನೂ ಒಳ್ಳೇದೇ ಆಗ್ತದಮ್ಮ ಅಖಿಲಮ್ಮ.
ಏನಣ್ಣ, ನೀವೆಲ್ಲ ಚೆನ್ನಾಗಿದ್ರೆ ನಮ್ಗೆ ಅಷ್ಟೇ ಸಾಕಣ.
ಚೆನ್ನಾಗಿರ್ತೀರಮ್ಮ, ಚೆನ್ನಾಗಿರ್ತೀರಿ. ಇವಾಗೂ ಚೆನ್ನಾಗಿದ್ದೀರಿ, ಮುಂದಕ್ಕೂ ಚೆನ್ನಾಗಿರ್ತೀರಮ್ಮ. ಅದು ಯೋಚನೆ ಏನು ಬೀಳ್ಬೇಡ ನೀನು. ಸಂಗೀತನೂ ಬಬ್ಲು ನಮ್ಮ ಜವಾಬ್ದಾರಿನಮ್ಮ, ನೀವೇನು ದಿಗ್ಲು ಬೀಳ್ಬೇಡ್ರಿ. ಇಲ್ಲ ಇಲ್ಲ ಅಣ್ಣ, ಬಬ್ಲುನ ನಾನು ಕರ್ಕೊಂಡು ಹೋಗ್ತೀನಿ. ಸಂಗೀತ ಬೇಕಾದ್ರೆ ಇಲ್ಲೇ ಇಟ್ಕೊಂಡ್ಲೆ, ಬಬ್ಲು ನಾನು ಕರ್ಕೊಂಡು ಹೋಗ್ತೀನಿ. ಮನೆಗ ನಮ್ಮ ಗಂಡು ಹುಡುಗರು ಬೊಂಬಡಿ, ಬಬ್ಲು ಕರ್ಕೊಂಬರಿಲ್ಲ ಕರ್ಕೊಂಬರಿಲ್ಲ ಅಂತ.
ಯಾಕೆ ಶೋಭಿತಾ ಇಷ್ಟೊಂದು ಲೇಟಾಗಿ ಬಂದೆ?
ಅಮ್ಮ, ಧನುವರ ಅತ್ತೆ ಅಂತೆ, ಆಯಮ್ಮನ್ ಬಂದ್ಲು, ಕಾಫಿ ಚಪಾತಿ ಆಮೇಲೆ ರೋಸ್ಟ್ ಹೆಸ್ರು ಕಾಳು ಪಲ್ಯ ಎಲ್ಲ ಮಾಡಿ ಇಕ್ಬಿಟ್ಟು ಬರೋಕೆ ಲೇಟ್ ಆಗೋಯ್ತಮ್ಮ.
ಓ ಹೌದಾ, ಸರಮ್ಮ. ಧನು ಯಾವಾಗ ಬರ್ತಾರಂತಪ್ಪ ನಿಮ್ಮ ಅಪ್ಪನ ನಿಮ್ಮ ಅಮ್ಮನ?
ನಾಳೆ ಬರ್ಬೋದತ್ತೆ, ನಾಳೆ ಇಷ್ಟೊತ್ತಿಗೆಲ್ಲ ಬಂದ್ಬಿಟ್ಟಿರ್ತಾರೆ. ಶೋಭಿತಾ, ಹೋಗೋಣ ಇನ್ನು ನಾವು.
ಅಷ್ಟೊತ್ತು ಇರೋಣ ಧನು, ಆಮೇಲೆ ಹೋಗೋಣ.
ಬೇಡ ನಡಿ ಶೋಭಿತಾ, ಅತ್ತೆ ಒಬ್ಳೆ ಮನೆಗಿತ್ತಾಳೆ, ಇನ್ನು ಬೈಕಂತಾಳೆ. ಅತ್ತೆ, ನಾವು ಹೋಗಿ ಬರ್ತೀರಿ.
ಹೋಗಿರಂತೆ ಇರಪ್ಪ.
ಇಲ್ಲ ಅತ್ತೆ, ಆಯ್ತಲ್ಲ, ಫಂಕ್ಷನ್ ಎಲ್ಲ ಮುಗೀತಲ್ಲ, ಇನ್ನು ಓದ್ತೀರಿ ನಾವು.
ಹ್ಞೂ ಸರಪ್ಪ, ಆಯ್ತು.
ಶೋಭಿತಾ ನಡಿ. ಸವಿತಾ ಅತ್ತಿಗೆ, ಅಖಿಲ ಆಂಟಿ, ನಾವು ಓಟ್ ಬರ್ತೀರಿ. ಅಂಕಲ್, ನಾವು ಓಟ್ ಬರ್ತೀರಿ.
ಇರ್ಬೋದಾಗಿತ್ತಲ್ಲಪ್ಪ ಇನ್ನಾರು ಅಷ್ಟೊತ್ತು?
ಇಲ್ಲ ಆಂಟಿ, ಹ್ಞೂ ಅತ್ತೆ ಒಬ್ಬರೇ ಇರ್ತಾರೆ, ನಾ ಬೇಜಾರು ಮಾಡ್ಕೊಂತಾರೆ. ರಾಜಣ್ಣ, ಓಟ್ ಬರ್ತೀರಣ್ಣ? ಹ್ಞೂ ಸರಪ್ಪ, ಆಯಿತು.
ಅಖಿಲ ನಡಿ ಹೋಗೋಣ, ಟೈಮ್ ಆಗ್ತೈತೆ. ಹೋಗಿರಂತೆ ಇರಪ್ಪ, ಹೋಗೋಣ ಹೋಗೋಣ ಅಂತಾನೆ ಇದೆಯಾ ಆವಾಗಿಂದ. ಹಾಂ ಹೋಗಿರಂತೆ ಇರ್ರೆ.
ವಾ, ಏನಮ್ಮ ಫಾತಿಮಾ, ನೀನು ಬಂದ್ಬಿಟ್ಟಿದ್ಯಾ ಅಲ್ಲಿಕ? ಹಾಂ, ನೀನು ಬಂದ್ಬಿಟ್ಟಿದ್ಯಾ? ನಿಮ್ಮನ್ನೆಲ್ಲ ಕೂಗ್ದಾರಮ್ಮ, ನಾನೇ ಕೂಗಲ್ಲ ಇವರ. ಏಯ್ ದ್ಯಾವೆ ದ್ಯಾವೆ,
ಏಯ್ ದ್ಯಾವೆ, ನಿನ್ನೆಲೇ ಕೂಗ್ತಾ ಇರೋದು. ನಾನು ಏನೇ ಮಾಡಿದ್ದೀನಿ ನಿಂಗೆ ಅಂಥ ದ್ರೋಹ? ಹಾಂ, ಅಂಥ ದ್ರೋಹ ನಾನು ಏನೇ ಮಾಡಿದ್ದೀನಿ? ಊರೆಲ್ಲನೂ ಕೂಗಿದ್ಯಾ, ನನ್ನನ್ನು ಯಾಕೆ ಕೂಗಿಲ್ಲ? ಹಾಂ, ನಾನು ಏನೇ ಮಾಡಿದ್ದೀನಿ ನಿಂಕ? ನಿನ್ನೆಲೇ ಕೂಗ್ತಾ ಇರೋದು ನಾನು. ನಾನು ಏನೇ ಮಾಡಿದ್ದೀನಿ ನಿಂಕ? ಏನೇ ಮಾಡಿದ್ದೀನಿ ನಿಂಕ? ಊರೆಲ್ಲನೂ ಕೂಗಿದ್ಯಾ, ನಾನೇನೇ ಮಾಡಿದ್ದೀನಿ ನಿಂಕ? ಹಾಂ, ನನ್ನ ಒಂದು ಮಾತು ಕೂಗಬೇಕಾಗಿತ್ತಾನೆ. ಎಷ್ಟೇ ಮೋಸ ನಿನ್ನ ಹತ್ರ. ಹಾಂ, ಎಷ್ಟು ಮೋಸ. ನನ್ನ ಮೂರು ಜನ ಮಕ್ಕಳಿಗೂ ಮದುವೆ ಮಾಡಿದೆ, ಒಂದು ದಿವಸ ನನ್ನ ಗಂಡು ಅಂತ ಮರ್ಯಾದೆ ಕೊಟ್ಟಿದ್ದೀಯೇನೆ? ಲೇ ದ್ಯಾವೆ, ಮಾತಾಡಲೇ. ಯಾಕೆ ಬಾಯಿಲ್ಲೇನ ಮಾತಾಡಕ್ಕ? ದ್ಯಾವೆ, ಲೇ ದ್ಯಾವೆ, ಮಾತಾಡೆ, ಮಾತಾಡು. ಯಾವತ್ತನ ಆಗಲಿ ಇಷ್ಟು ದಿವಸಕ್ಕ ಏ ಗಂಡ ಬಾರೋ ಊಟ ತಿನ್ನೋ ಅಂತ ಏನಾನ ಊಟಕ್ಕೆ ಇಕ್ಕಿದ್ದೇನೆ? ಇಲ್ಲ ನೀರು ಕಾಯಿಸಿ ನೀರು ಕಾದವೆ ನೀರು ಅಟ್ಕಬಾ ಅಂತ ಹೇಳಿದ್ಯಾ? ಏನೇ ನಿಂಗೆ ಮಾಡಿರೋದು ನಾನು ಮೋಸ? ಏನೇ ಮಾಡಿರೋದು ಮೋಸ? ಇವತ್ತು ಬರ್ತಡೇ ಮಾಡಿದ್ರಂತೆ, ಒಂದೇ ಒಂದು ಮಾತು ಬರ್ತಡೇಗೆ ಬಾ ಅಂತ ಊರೆಲ್ಲರನ್ನೂ ಕೂಗಿದ್ದೆ, ನನ್ನೊಂದು ಮಾತು ಕೂಗಿದ್ರೆ ಏನೇ ಆಗುತ್ತೋ? ಲೇ ದ್ಯಾವೇ.
ದ್ಯಾವಪ್ಪ, ಯಾಕಪ್ಪ ಏನಾಯ್ತು? ಹಾಂ, ಯಾರ ಮನೆ ಬರ್ತ್ಡೇ? ಏನು ದ್ಯಾವಮ್ಮ ನೀನು ಬರ್ತ್ಡೇ ಮಾಡೋಳ? ಹಾಂ, ಯಾಕಪ್ಪ ಇವಾಗ ಇಲ್ಲಿ ಬಂದು ಹಿಂಗೆ ಗಲಾಟೆ ಮಾಡ್ತಾ ಇರೋದು ನೀನು?
ಬೀಗ್ರೆ, ನೀವು ಬಂದಿದ್ದೀರಾ? ಹಾಂ, ಅಲ್ಲಿಂದ ನೀವು ಬಂದಿದ್ದೀರಾ. ಇಲ್ಲಿ ತ್ವಾಟದಾಗ ಅನಾಥವಾಗಿ ಬಿದ್ದಿರ್ತೀನಿ, ಕೇಳೋರೇ ಇಲ್ಲ ನನ್ನನ್ನು. ಯಾವಾಗ ನಮ್ಮ ಮಾವನು ದ್ಯಾವಪ್ಪ ಏನು ಮಾಡ್ತಾ ಇದೀಯಪ್ಪ ಅಂತಾನೆ ನಮ್ಮ ಮಾವನು. ದೇವರು ದೇವರು ನಮ್ಮ ಮಾವನು. ಅಲ್ಲಿಂದ ಬಂದಿದ್ದೀರ ನೀವು, ಇಲ್ಲಿರೋ ನನಗೂ ಒಂದು ಮಾತು ಹೇಳಿಲ್ಲ.
ಅಣ್ಣ ದ್ಯಾವಣ್ಣ, ಯಾಕಣ್ಣ? ಅಯ್ಯೋ, ಏನೋ ದೊಡ್ಡ ಫಂಕ್ಷನ್ ಮಾಡಿ ನಿನ್ನ ಕೂಗಿಲ್ಲ ಅನ್ನಂಗೆ ಹೇಳ್ತಾ ಇದೆಯಲ್ಲಣ್ಣ, ಯಾಕಣ್ಣ ದ್ಯಾವಣ್ಣ? ಹಾ.
ಓ ಬೀಚಮ್ಮ, ಓ ನೀವು ಬಂದಿದ್ದೀರೇನಮ್ಮ? ಹಾಂ, ನೀವನ ಒಂದು ಒಂದು ಮಾತು ನನ್ನ ಕೂಗಕ್ಕತ್ತಾರಿಲ್ಲೇನಮ್ಮ? ಅವಳಿಗಂತೂ ನಾನು ಬೇಡೇ ಬೇಡಮ್ಮ, ನಿಮಗೂ ಬೇಡೇನಮ್ಮ?
ಲೇ ದ್ಯಾವ್ಗ, ನಡಿಯ ನಡಿ ನಡಿ, ಮಾಡಿಕ್ಕಿರೋದೆಲ್ಲ ಹಂಗೆ ಐತೆ, ತಿನ್ನಿ ಅಂತೆ ನಡಿ. ಕೇಕು ಏನು ಬೇಕು ನಿಂಕ ಎಲ್ಲ ಹಂಗೆ ಐತೆ ನಡಿ. ಯಾಕ ಇವಾಗ ನೀನಾ? ಹಾಂ, ಯಾಕೆ ಇಷ್ಟು ನೋವು ತಿಂತಾ ಇರೋದು?
ಅಣ್ಣ ಅಣ್ಣ, ನಿಂಕನ ನಂಗೆ ಜ್ಞಾಪಕ ಬರಿಲ್ಲೇನಣ್ಣ? ಯಾಕಣ್ಣ? ಲೇ ರಾಜ, ನಿಂಕನ ಜ್ಞಾಪಕ ಬರಿಲ್ಲೇನ ನಾನು? ನಿಮ್ಗೆ ಯಾರಿಗೂ ಬೇಡೇನ ನಾನು? ಅಣ್ಣ, ಬರ್ತ್ಡೇ ಮಾಡಿರೋದಷ್ಟೇ. ಇದಕ್ಕೆ ಹೆಂಗಸ್ರು ಮಕ್ಕಳು ಸೇರಿ ಮಾಡೋದಣ್ಣ. ನಾವೇನೋ ಗಂಡಸ್ರ ಸುಮ್ಮನೆ ಹಂಗೆ ಅಲ್ಲೋಗಿ ನಿಂತ್ಕೊಂಡಿದ್ರೆ ನಡಿಯೋಣ, ಇದು ಒಂದು ಫಂಕ್ಷನಾ ನಡಿ, ನಿಂಗೆ ಏನು ಬೇಕು ನಡಿಯೋಣ, ನಾನು ಕೊಡಿಸ್ತೀನಿ. ನೀನು ಯಾಕಣ್ಣ ಇಲ್ಲಿ ಬಂದು ಅಳ್ತಾ ಇರೋದು? ಹಾಂ, ನಾನಿಲ್ಲ, ನಡಿ ನೀನು. ತಿರ್ಗಾ ನೋಡು ಅಳ್ತಾ ಇರೋದು. ಹಂಗಲ್ಲಲೇ ರಾಜ, ಹಂಗಲ್ಲಲೇ. ನನ್ನ ಹೆಂಡ್ರು ದ್ಯಾವಿ ಎಷ್ಟು ಮೋಸ ಮಾಡ್ತಾಳಲೇ ನಂಕ. ಇಬ್ಬರು ಮಕ್ಕಳಿಗೆ ಕಾಲು ತೊಳೆದು ಕನ್ಯಾದಾನ ಮಾಡಿಕೊಟ್ನಿ. ಅವತ್ತು ಒಂದು ಮಾತು ಮಾತಾಡಿಸಿಲ್ಲ ನನ್ನನ್ನು. ನಾನೇನ ಮಾಡಿರೋದು ಅವಳಿಗೆ ದ್ರೋಹ? ನಾನು ಏನು ಮಾಡಿದ್ದೀನಿ?
ಅಯ್ಯೋ ದ್ಯಾವಪ್ಪ, ಒಳ್ಳೆ ಚಿಕ್ಕ ಮಕ್ಳು ಎತ್ತಂಗೆ ಅಳ್ತಾ ಇದೆಯಲ್ಲ. ನಡಿ ನಡಿ, ಅದೇನೋ ಕೇಕ್ ಬೇಕೋ ಏನು ಬೇಕೋ ನಾನೇ ಕೊಡ್ತೀನಿ ನಡಿ, ತಿನ್ನಿ ಅಂತೆ ಬಾ, ಇಲ್ಲ ನಾನೇ ತಿನ್ನಿಸ್ತೀನಿ ನಡಿ.
ಏನು ಬೇಡ ಬಿಡು ಬೀಗ್ರೆ, ಏನು ಬೇಡ. ನನ್ನ ಹೆಂಡ್ರೆ ನಂಗೆ ಮೋಸ ಮಾಡಿಬಿಟ್ಲು. ನನ್ನ ತಾಳಿ ಕಟ್ಟಿರೋ ಹೆಂಡ್ರೆ ನಂಗೆ ಮೋಸ ಮಾಡಿಬಿಟ್ಲು. ನಾನು ಇನ್ಯಾರನ್ನ ನಂಬಲಿ?
ಇದೇನಮ್ಮ ನೀವೆಲ್ಲ ಬಾಗಿಲು ತಕ್ಕೊಂಡೇ ಇದ್ದೋದ್ರೆ? ದ್ಯಾವಮ್ಮ ಯಾಕಮ್ಮ?
ದ್ಯಾವೆ, ಏ ದ್ಯಾವೆ, ದ್ಯಾವೆ, ಏಯ್, ಇವತ್ತು ನಿನ್ನ ಕೈಯಿಂದ ನಂಗೆ ಅಡುಗೆ ಮಾಡಿಕ್ಬೇಕೆ. ನಾನು ನಿನ್ನ ಕೈಯಿಂದ ಊಟ ತಿನ್ನೇಬೇಕು ನಾನು. ಅದೇನು ಮಾಡ್ತೀಯೋ ಏನು ಬಿಡ್ತೀಯೋ ನಂಗಂತೂ ತಿಳಿದು. ಇವತ್ತು ನೀನು ನಂಗೆ ಅಡುಗೆ ಮಾಡಿಕ್ಬೇಕು, ನೀರು ಕಾಯಿ ಸಟ್ಟಬೇಕು. ನಾನು ಅಂದವರೆಗೂ ನೀನು ಬಿಡಲ್ಲ ಅಷ್ಟೇ. ನಿಮ್ಮ ಮನೆ ಬಾಗಿಲ ಹತ್ರನೇ ಮಲ್ಕೊಂಬಿಡ್ತೀನಿ ದ್ಯಾವೆ.
ದಾಂದುಕು ಅಣ್ಣ, ನಿಮ್ದಕ್ಕೂ ಏನಾಯ್ತು? ರೋನಾನಿ ರೋನಾನಿ ಅಣ್ಣ.
ಫಾತಿಮಾ, ನನ್ನ ಹೊಟ್ಟೆ ಅಷ್ಟು ಉರಿತೈತೆ ಫಾತಿಮಾ. ದ್ಯಾವೆ, ಲೇ.
ದಾಂದು ಅಕ್ಕ ಶಾಕು ಆಗ್ಬಿಟ್ಟಿದ್ದಾರೆ, ಎಂದಕ್ಕೂ ಮಾಡಕ್ಕಾಗಲ್ಲ. ರೋನಾನಿ, ದಾಂದು ಅಣ್ಣ, ರೋನಾನಿ.